ನನಗೆ ಜಾಗಲ್ಲ ಸೀರೆ ಕಳವಾಗ್ತಾವ ಕೊಬ್ಸ ಕಳವಾಗ್ತಾವ ಎಲೆ ಸೇರ್ಕೊಂಡಲ್ಲ ಕಳವಾಗ್ತಾವ ನಾ ಎಲೆ ಸೇರ್ಕೊಂಡಿ ನಾನು ಮಕ್ಕಳಿಗೆ ಮಗಳ ಗಂಡನ ಕೊಲೆ ಮಾಡಕ್ಕೆ ನಿಂತ ನಾನು ಆ ಪತ್ತನ ಆಗಿಲ್ಲ ಕೇಳ್ತಾರ ನಾ ಎಲ್ಲಿ ತರಲಿ ಹೌದ ನನಗೆ ದೊಡ್ಡ ಕೆತ್ತಲಕ್ಕೆ ಆಗೋದಿಲ್ಲ ಎಲ್ಲಿ ತರಂದೆಪ್ಪ ನಾ ಎಲ್ಲಿದ್ದೆ ನಾಲ್ಕು ವರ್ಷ ಆಯ್ತು ಊರು ಬಿಟ್ಟು ನಾವ್ ಯಾಕೆ ಸೇರ್ಸ್ಕೋಬೇಕು ಮತ್ತೆ ಯಾವ ಆಶ್ರಮ ಯಾವ ಆಶ್ರಮದಲ್ಲಿ ಇದ್ರಿ ಏನ್ರಿ ಯಾವ ಆಶ್ರಮದಲ್ಲಿ ಇದ್ರಿ ಸ್ನೇಹಿತರು ನಮಸ್ಕಾರ ನಾನ್ ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್ ನಿಜವಾಗ್ಲೂ ಬಹಳ ಬೇಜಾರಾಗುತ್ತೆ ಇವರು ಊರು ಬಂದ್ಬಿಟ್ಟು ಯಾದಗಿರಿ ಅಂತೆ ಕಂಪ್ಲೀಟ್ ಆಗಿ ಕಿವಿ ಕೇಳೋದಿಲ್ಲ ನಾವ್ ಏನ್ ಮಾತಾಡ್ತೀವಿ ಅಂತ ಅರ್ಥನೇ ಆಗ್ತಾ ಇಲ್ಲ ಅವ್ರಿಗೆ ಅವ್ರು ಏನ್ ಮಾತಾಡ್ತಾರೆ ಅಂತ ನಮಗೂ ಸರಿಯಾಗಿ ಅರ್ಥ ಆಗ್ತಾ ಇಲ್ಲ ಆದ್ರೆ ಸಂಡೆಗುಪ್ಪ ಕೆರೆ ಹತ್ರ ಬಂದವರು ಅನಾಥರಾಗಿ ನಿರ್ಗತಿಕರಾಗಿ ಕೂತಿದ್ದಾರೆ ಅಂತ ಒಂದು ಮಾಹಿತಿ ಬಗ್ಗೆ ನಮ್ಮ ಮಾದನೇಕಲ್ಲಿ ಪೊಲೀಸ್ ಅವರು ಕರ್ಕೊಂಡು ಬರ್ತಾ ಇದ್ದಾರೆ ಸೊ ಸ್ನೇಹಿತರ ದಯವಿಟ್ಟು ಪ್ರತಿಯೊಬ್ರು ಕೂಡ ಈ ವಿಡಿಯೋನ ನೋಡಿ ಜೊತೆಗೆ ಈ ವಿಡಿಯೋನ ಪ್ರತಿಯೊಬ್ರು ಕೂಡ ಯಾದಗಿರಿಲಿ ಇರ್ತಕ್ಕಂಥ ಎಲ್ರಿಗೂ ಶೇರ್ ಮಾಡಿ ಯಾಕಂದ್ರೆ ಅವ್ರ ಬಗ್ಗೆ ಸರಿಯಾದ ಮಾಹಿತಿ ಇಲ್ದಿರೋ ಕಾರಣ ನಾನು ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ ದಯವಿಟ್ಟು ಈ ವಿಡಿಯೋನ ಪ್ರತಿಯೊಬ್ರು ಶೇರ್ ಮಾಡಿ ಬನ್ನಿ ನಮಸ್ಕಾರ ಚೆನ್ನಾಗಿದ್ರ ಎಲ್ಲಿಂದ ಕರ್ಕೊಂಡ್ ಬರ್ತಾ ಇದೀರ ಸರ್ ಇಲ್ಲೇ ಸಂಡಕಪ್ಪ ಬಸ್ ಸ್ಟಾಪ್ ಮಾತ್ರ ಇದ್ರ ಅವ್ರು ಯಾರ ಇವೆಂಟ್ ಆಗಿದೆ ನಮ್ಗೆ ಯಾರ ಅಜ್ಜಿ ಅನುಮಾನ ಈವೆಂಟ್ ಆಗಿದ್ದು ಹಂಗೆ ಕರ್ಕೊಂಡು ಬಂದಿದ್ದೀವಿ ಏನಾದ್ರು ಮಾಹಿತಿ ಕೊಡ್ತಾ ಇದಹಿತಿ ಕಿವಿ ಕಳ್ಸಿಲ್ಲ ಅವ್ರಿಗೆ ಕಿವಿ ಕೇಳಿಸಿಲ್ಲ ಹಂಗ್ಬಿಟ್ಟು ಇಲ್ಲೇ ನಿಮ್ಮ ಆಶ್ರಮ ಇತ್ತಲ್ಲ ಹಂಗಾಗಿ ಕರ್ಕೊಂಡ್ ಬಂದಿದೆ ಸ್ನೇಹಿತರೆ ಇವರು ಸೊಂಡೇಗುಪ್ಪ ಆಸುಪಾಸಿನಲ್ಲಿ ಅನಾಥವಾಗಿ ಓಡಾಡ್ತಿದ್ರು ಅಂತ ಕಂಡು ಬಂದಿದೆ ಸೊ ಹಾಗಾಗಿ ನಮ್ಮ ಮಾದಿನಂಕ್ನಳ್ಳಿ ನಮ್ಮ ನಾಗೇಶಣ್ಣವರು ಮತ್ತು ನರಸಿಂಹ ನರಸಿಂಹಣ್ಣ ನರಸಿಂಗಪ್ಪ ಅವರು ಇವತ್ತು ಜನಸ್ನೇಹ ಇವ್ರನ್ನ ಕರ್ಕೊಂಡು ಬರ್ತಾ ಇದ್ದಾರೆ ನಾವು ಯಾಕೆ ಈ ವಿಡಿಯೋ ಮಾಡ್ತಿದ್ದೀವಿ ಅಂದರೆ ಏನು ಪ್ರಚಾರಕ್ಕಾಗಿ ಏನಲ್ಲ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ಯಾಕಂದರೆ ಅವ್ರಿಗೆ ಒನ್ ಒನ್ ಟು ಕರೆ ಬಂದಿದ್ದಕ್ಕೆ ಅವ್ರನ್ನ ರಕ್ಷಣೆ ಮಾಡಿ ಕರ್ಕೊಂಡು ಬಂದಿದ್ದಾರೆ ಸೊ ಇವ್ರ ಬಗ್ಗೆ ಸರಿಯಾದ ಮಾಹಿತಿ ಇಲ್ದಿರೋ ಕಾರಣ ದಯವಿಟ್ಟು ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿಕೊಡಿ ಇವ್ರು ಇಲ್ಲಿಗೆ ಹೆಂಗ್ ಬಂದ್ರು ಅಂತ ನಮ್ಗೆ ಗೊತ್ತಿಲ್ಲ ಆಮೇಲೆ ಅವ್ರ ಮನೆಯವ್ರೇನಾದ್ರು ಕರ್ಕೊಂಡ್ ಬಂದ್ ಬಿಟ್ಟು ಹೋಗ್ಬಿಟ್ಟಿದಾರ

ನಮಸ್ಕಾರ ನಾನ್ ನಿಮ್ಮ ಪ್ರೀತಿ ಅಜನ ಸ್ನೇಹೇಶ್ ಇವ್ರು ಯಾರಂತ ನನಗೆ ಗೊತ್ತಿಲ್ಲ ಬ್ಯಾಗ್ ತುಂಬಾ ಯಾದಗಿರಿ ಎಸ್ ಪಿ ನಂಬರ್ ಪೊಲೀಸ್ ಸ್ಟೇಷನ್ ನಂಬರ್ ಮತ್ತೆ ಹಿರಿಯ ನಾಗರಿಕರ ನಂಬರ್ಗಳು ಎಲ್ಲಾ ಇದೆ ಜೊತೆಗೆ ಹಿರಿಯ ಜೀವ ನಿಮಿಷ ಮುಖ್ಯವಾಗಿ ಹೇಳ್ಬೇಕು ಅಂದ್ರೆ ಆಧಾರ್ ಕಾರ್ಡ್ ಅಲ್ಲಿ ಒಂದ್ ನಂಬರ್ ಇದೆ ಆ ನಂಬರ್ ಗೆ ಫೋನ್ ಮಾಡಿದ್ರು ಕೂಡ ನಾವ್ ಗೊತ್ತಿಲ್ಲ ಅವ್ರು ಪರಿಚಯಸ್ರು ಅಷ್ಟೇ ಅಂತ ಹೇಳ್ತಾರೆ ಆಧಾರ್ ಕಾರ್ಡ್ ಅಲ್ಲಿ ಯಾರ್ದು ನಂಬರ್ ಇರೋದಕ್ಕೆ ಸಾಧ್ಯ ಇಲ್ಲ ಮೋಸ್ಟ್ಲಿ ಅವ್ರ ಫ್ಯಾಮಿಲಿ ಅವರೇ ಆಗಿರ್ತಾರೆ ಅವರು ಸರಿಯಾದ ಮಾಹಿತಿ ಕೊಡ್ತಾ ಇಲ್ಲ ಸೊ ಏನ್ ಮಾಡ್ಬೇಕಂತ ನಮಗೂ ಸರಿಯಾಗಿ ಗೊತ್ತಾಗ್ತಾ ಇಲ್ಲ ಅಜ್ಜಿ ಏನ್ ಮಾಡ್ಬೇಕು ಬಸ್ ಹತ್ತಿಸ್ತೀನಿ ನಡಿ ಬಸ್ ಬಸ್ ನಾವು ಹೋಗೋದಲ್ಲ ನಿನ್ನ ಅದಕ್ಕೆ ಯಾಕೆ ಬರ್ತದೆ ಬರ್ತದೆ ಇಲ್ಲಿ ಜಾಗ ಇಲ್ಲವಲ್ಲ ಜಾಗ ಎಲ್ಲ ಕೊಡ್ತದು ಜಾಗ ಎಲ್ಲ ಯಸ್ ನಂದೇ ನಂದೆನಲ್ಲಿಂದ ಇಲ್ಲಿ ಬೇಕೇ ಇಲ್ಲ ಮಕ್ಕಳ ಜಾಗ ನನಗೆ ಅಜಿ 게ಟ್ ಇಂದ ಆಚೆ ಬಿಡಲ್ಲ ಏನನ್ ಮಾಡಪ್ಪ ಹಾ 나 ಏಲೆ ಕೋಲ್ಟ್ ಗೆ ಹೆಂಗ್ ಮಾಡ್ ties ಕೋಲ್ಟ್ ಗೆ ಕೋಲ್ಟು ಕೋಲ್ಟು ಕೋಟ್ ಕೋಲ್ಟ್ ಹೋಗಲ್ವಾ ಕೋಟಿ ಹೋಗಲ್ಲ ಹೋಗಲ್ವಾ ಇಲ್ಲ ಆಸ್ತಿ ಏನು ಮಾಡ್ತೀಯ ಆಸ್ತಿ ಐತೆ ಅಂತಲ್ಲ ಏ ಮೊದಲು ಮೊದಲ ಮಾಡಿದ ಕೇಸ್ ಹಾ ಮೊದಲ ಮಾಡಿ ದೇವರಾಜ್ ಅವರ ಸೇರಲಕಲ್ಲಂದ ಮಾಡಿದوا ಬಾಳಕ ದೇವರಾಜರು ಬಾಳದ ಕತೆ ತಮ್ಮ ಎಲ್ಲ ಸರಿ ಮಾಡಿ ಈಗ ನೀನiga ನಿಮ್ಮ ಮಕ್ಕಳ ನಂಬರ್ ಕೊಡಿ ಮಕ್ಕಳ ನಂಬರ್ ನಾ ಎಲ್ಲಿ ತರ್ಲಿ ನನಗೆ ಜಾಗಲ ಸೇರಿ ಕಳವಾಗತ ಕೊಬ್ಸ ಕಳವಾಗತ ಎಲೆ ಶೇರ್ಕಂಡಲೆ ಕಳವಾಗತವ 나 ಎಲೆ ಶೇರ್ಕೆಲಿ ಫೋನ್ ನಂಬರ್ ಎಲ್ಲಿ ತರ್ಲಿ ಮತ್ತೆ ಇದೇನ ಇಷ್ಟೊಂದು ನಂಬರ್ ಯಾರು ಇವೆಲ್ಲ ಎಲ್ಲಿ ಎತ್ತರ್ಲೆ ಫೋನ್ ಬರ ಏನು ಮಾಹಿತಿ ತಿಳಿಸ್ತೀರಾ ಸರ್ ಕೊನೆಕ್ಕೆ ಅಂದರೆ ಈ ವೀಡಿಯೋ ಶೇರ್ ಮಾಡೋದ್ರಿಂದ ಒಂದು ಜನಕ್ಕೆ ತಲುಪಲಿ ಅವ್ರ ಮನೆಯವರು ಬರಲಿ ಅನ್ನೋ ಕಾಣ್ ಸರಿ ಸರ್ ಈ ಅಮ್ಮ ಇಲ್ಲಿ ಯಾರೋ ಪಾಪ ಏಜ್ ಆಗಿದೆ ಯಾರೋ ಇವ್ರ ಕಡೆಯವ್ರು ಯಾರೋ ಇದ್ದರೆ ಬಂದು ದಯವಿಟ್ಟು ಕರ್ಕೊಂಡು ಹೋಗ್ಬೇಕು ಏಜ್ ಆಗಿದೆ ಕಿವಿ ಕೇಳಿಸಲ್ಲ ಅಮ್ಮಗೆ ಅವರು ಅವ್ರ ಕಡೆ ಮಕ್ಕಳು ಇಲ್ಲ ಅವರು ಸಂಬಂಧಪಟ್ಟವ್ರು ಯಾರು ಇದ್ದಾರೆ ದಯವಿಟ್ಟು ಬಂದು ಕರ್ಕೊಂಡು ಹೋಗಬೇಕು ಅಷ್ಟು ಅಲ್ಲಿ ಗಂಟ ಇಲ್ಲಿ ಜನ ಸ್ನೇಹಿ ನಮ್ಮ ಆತ್ಮೀಯರಾದಂಥ ಯೋಗೇಶ್ ಅವ್ರ ಹತ್ರ ಇರ್ತಾರೆ ಇವರು ಅವರು ಕಡೆಯವರು ದಯವಿಟ್ಟು ಬಂದು ಕರ್ಕೊಂಡು ಹೋಗ್ಬೇಕಂತ ನನ್ನ ಮನವಿ ಸ್ನೇಹಿತರ ನೀವೇ ನೋಡ್ಬೋದು ಅವರು ಕಂಪ್ಲೀಟು ಲಗೇಜು ಸಮೇತ ಬಂದಿದ್ದಾರೆ ಆ ಸೊಂಡೆಗುಪ್ಪ ಆಸ್ಪಾಸ್ನಲ್ಲೆಲ್ಲ ಓಡಾಡ್ತಿದಾರೆ ಅಂತ ಮಾಹಿತಿ ಇದೆ ಸೊ ಜೊತೆಗೆ ನಾವು ಯಾಕೆ ಎಷ್ಟು ರಿಸ್ಕ್ ತಗೋತಾ ಇದ್ದೀವಿ ಅಂದರೆ ನೋಡಿ ಇವರು ಯಾರು ಏನು ಅಂತ ಗೊತ್ತಿಲ್ಲದಿರೋದ್ರಿಂದ ತುಂಬ ಕಷ್ಟ ಆಗುತ್ತೆ ಹಾಗಾಗಿ ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಮಾಹಿತಿ ಕೊಟ್ಟು ಇವರನ್ನ ಜನಸ್ಥೆ ಆಶ್ರಮಕ್ಕೆ ಇವರು ಕರ್ಕೊಂಬಂದಿರ್ತೀವಿ ಸೊ ದಯವಿಟ್ಟು ಪ್ರತಿಯೊಬ್ರು ಕೂಡ ಯಾದಗಿರಿ ಅಂತ ಅವ್ರ ಆಧಾರ್ ಕಾರ್ಡಲ್ಲೆಲ್ಲ ಯಾದಗಿರಿ ಅಂತ ಇದೆ ಜೊತೆಗೆ ಆಧಾರ್ ಕಾರ್ಡಲ್ಲಿರೋ ನಂಬರಿಗೆ ಫೋನ್ ಮಾಡಿದರೆ ಅವ್ರು ಯಾರು ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ ಸೊ ದಯವಿಟ್ಟು ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿಕೊಡಿ ನೀವು ಶೇರ್ ಮಾಡಿಕೊಟ್ರೆ ಅಟ್ಲೀಸ್ಟ್ ಅವ್ರ ಮನೆಗೆ ರೀಚ್ ಆಗುತ್ತೆ ಅವ್ರ ಮನೆಯವರು ಯಾರಾದ್ರೂ ಬರ್ಬೋದು ಅಥವಾ ಇನ್ನೂ ಹೆಚ್ಚಿನ ಮಾಹಿತಿ ಸಿಗ್ಬೋದು ಅನ್ನೋ ಕಾರಣಕ್ಕೆ ಈ ವಿಡಿಯೋ ಮಾಡ್ತಾ ಇದೀವಿ ಅಜಯ್ ನಿಮ್ಮ ಊರು ಸ್ವಂತ ಊರು ಯಾವುದು ನಾನು ಊರಾಗ ಇರೋದಲ್ಲ ಯಾವಾಗೆಲ್ಲ ಇದೆ ಬೆಂಗಳೂರು ಮೈಸೂರು ಮಂದಿ ಮಕ್ಕಳೇ ಇದಾರ ಮಂದಿ ಮಕ್ಕಳಿದ್ರೆ ಇವಾಗ ಹೋಗೋದಲ್ಲ ನಾಕ್ ಐದು ನಾಲ್ಕು ವರ್ಷ ಆಯ್ತು ಕೆಟ್ಟು ಗೆಳೆಯನ ಮನೆಗ್ ಹೋಗ್ಬೇಕಂತ ಬೀಗರ ಮನೆಗೆ ಮನೆಗ್ ಹೋಗಿಲ್ಲ ಇದೇ ಇಲ್ಲಿ ಈ ನಾನ್ ನಿನ್ ಮನೇನ ಆಗದೆ ನಿನ್ ಮನೇನ ಆಗದೆ ಇರ್ತೀನಿ ನೋಡು ಇವಾಗ ಶಕ್ತಿ ಕಡಿಮೆ ಆಗ್ಯದ ಬಿತ್ತಳ್ದ ನಮ್ಮ ಮೇಲೆ ಎಲ್ಲಿ ಬರ್ತದೆ ಎಲ್ಲ ಬರ್ತ ಅಂತಾರೆ ಬಟ್ ಅದಕ್ಕೆ ಆಶ್ರಮ ಹೇಳ್ದಾನೆ ನಾನು ಆಶ್ರಮದಲ್ಲಿ ಇವಾಗ ಯಾರು ಮಾಹಿತಿ ಇಲ್ಲದೆ ಹೆಂಗ್ ಸೇರ್ಸ್ಕೊತಾರೆ ಆಶ್ರಮದ ಏಯ್ ಹೌದಾ ಯಾವ ಆಶ್ರಮದಲ್ಲಿ ಏನ್ರೀ ಇವಾಗ ಯಾವ ಆಶ್ರಮದಲ್ಲಿ ಇದ್ರಿ ಯಾವ ಈಗ ನಾ ಅಲ್ಲಿ ಅಲ್ಲಿ ಇದ್ದೇನೆ ಅಲ್ಲೇ ಈಗ ಅಂದ ಇವಾಗ ಬಂದಾನ ಸಣ್ಣಿಗೆ ಯಾರ್ ಕರ್ಕೊಂಡ್ ಬಂದಿ ಸೊಂಡೆ ಗುಪ್ಪಗೆ ಯಾರ್ ಕರ್ಕೊಂಡ್ ಬಂದಿದೋ ಇಲ್ಲಿ ಆಶ್ರಮಕ್ಕಂದೆ ಹಾ ಯಪ್ಪಾ ಕೈ ಜೋಳ್ತನೆ ಏನ್ ಕಳಪೆಡ್ಗಪ್ಪಾ ಯಪ್ಪಾ ನಾ ಏನ್ ಮಾಡನೆ ರೊಕ್ಕ ನಾಕ್ ಸಾವಿರದ ಐದ್ ಸಾವಿರದ ಎರಡ್ನೂರ ರೂಪಾಯಿ ಕಲಿಸ್ ಸತ್ತಿಂದ ಹೇಳ್ತಾನೆ ಐದ್ ಸಾವಿರದ ಎರಡ್ನೂರ ರೂಪಾಯಿ ಆ ನೆಲೆ ನಾನು ಅದ ಆಸೆ ಗಾದೆ ಮತ್ತೆ ಕೀಲೆ ಕುರಿಪೆ ಅಲ್ಲೇ ಇಟ್ಟೇನೆ ಅಲ್ಲೇ ಇಟ್ಟಿಲಾ ದಾನೆಗೋಗಿ ನಿಮ್ಮ ಮಕ್ಕಳ ನಂಬರ್ ಕೊಡಿ ಫೋನ್ ನಂಬರ್ ಯಾರದು ನಿಮ್ ಮಕ್ಕಳ ಮಕ್ಕಳದು ನಂದ ಎಲ್ಲ ಮಕ್ಕಳು ಸರಿಯಾಗಿ ಅವ್ರಿಗೆ ಅರ್ಥ ಅವ್ರ ಏನ್ ಅರ್ಥ ಆಗ್ತಾ ಇಲ್ಲ ದಯವಿಟ್ಟು ಶೇರ್ ಮಾಡಿ ದಯವಿಟ್ಟು ಯಾಕಂತ ಹೇಳಿದ್ರೆ ಅವರಿಗೆ ಸರಿಯಾದ ಮಾಹಿತಿ ಇದ್ದಿರೋ ಕಾರಣ ಈ ವಿಡಿಯೋ ಮಾಡ್ತಾ ಇದೀವಿ ಏನ್ ಹೇಳ್ಬೇಕು ಆಮೇಲೆ ಇದು ಅವ್ರ ಹತ್ರ ದುಡ್ಡು ಇದ್ರೆ ಅದನ್ನು ಫಸ್ಟ್ ಕೇಳ್ಬಿಡಿ ಸರ್ ಆಮೇಲೆ ಅದೊಂದು ಅಮೌಂಟ್ ಏನಾದ್ರೂ ಇತ್ತ ನಿಮ್ಮತ್ರ ಅಮೌಂಟ್ ಏನಾದ್ರೂ ಇತ್ತಾ ದುಡ್ಡು ದುಡ್ಡು ಏನಾದ್ರೂ ಇತ್ತಾ ಇವಾಗ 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 ರೊಕ್ಕ ರೊಕ್ಕ

ಆಮೇಲೆ ಇವ್ರು ಯಾರು ಕರ್ಕೊಂಡ್ ಬಂದು ಬಿಟ್ಟವ್ರ ಗೊತ್ತಿಲ್ಲ ನೋಡೋದಕ್ಕೆ ಮನೆಯವರು ಇದಾರೆ ಅನ್ಸುತ್ತೆ ಆಮೇಲೆ ಅಷ್ಟಿತ್ತು ಇಷ್ಟಿತ್ತು ಆದಿತ್ತು ಬಂಗಾರ ಆಯ್ತು ಒಡವೆ ಆಯ್ತು ಅಂದ್ರೆ ನಾನು ಎಲ್ಲಿಗೆ ಹೋಗ್ಲಿ ಸೊಣ್ಣೆ ಗುಪ್ತದಲ್ಲಿ ಹಂಗೋ ಇದೀನಿ ಕಷ್ಟ ಪಟ್ಕೊಂಡು ಪಡ್ಕೊಂಡು ಸಾವಿರದ ಏಳ್ನೂರ ಇದಾವೆ ಇನ್ನೇನ ಚೈನ್ ಗೀನು ಇದೆ ಉಂಗ್ರಾ ಯಾಕಂದ್ರೆ ಅಜ್ಜಿ ಸ್ವಲ್ಪ ಐದೈದ್ ನಿಮಿಷಕ್ಕ ಒಂದೊಂದ್ ತರ ಮಾತಾಡುತ್ತೆ ನನ್ಗೆ ಅದೊಂದು ಭಯ

ನಾಳೆ ದಿವಸ ನೀವು ಹಿಂಗ ಚೆನ್ನಾಗಿ ಕಾಣಿಸ್ತಾ ಇದ್ರ ನೋಡ ಯಾರ ಕರ್ಕೊಂಡ್ ಬಿಟ್ಟು ಹೋಗೋರ ನಮ್ಗೆ ಗೊತ್ತಿಲ್ಲ ನಮ್ಮ ಹತ್ರ ಹಂಗಿತ್ತು ಹಿಂಗಿತ್ತು ಇಲ್ಲಿ ಬಂದ್ವಿ ಕಾಣ್ತಾ ಇಲ್ಲ ಅಂದ್ರೆ ನಾನು ಏನ್ ಮಾಡ್ಬೇಕು ಅವಾಗ ಹ ಸ್ನೇಹಿತರೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ದಯವಿಟ್ಟು ಯಾಕೆಂದ್ರೆ ಒಂದು ಹೆಚ್ಚಿನ ಮಾಹಿತಿಗೋಸ್ಕರ ಅಷ್ಟೇ ಇವ್ರು ಯಾರೋ ಇವ್ರು ಇರೋದ್ ನೋಡಿದ್ರೆ ಎಲ್ಲರೂ ಇದಾರೆ ಅನ್ಸುತ್ತೆ ಗೊತ್ತಿಲ್ಲ ಸರಿಯಾಗಿ ಮಾಹಿತಿ ಇಲ್ಲ ಸದ್ಯಕ್ಕೆ ನಾನು ಆಶ್ರಯ ಕೊಟ್ಟಿರ್ತೀನಿ ದಯವಿಟ್ಟು ವಿಡಿಯೋ ಶೇರ್ ಮಾಡಿ ಎಲ್ರಿಗೂ ಒಳ್ಳೇದಾಗ್ಲಿ ನಮ್ಮ ಮಾದನಾಯಕ್ನಳ್ಳಿ ಪೊಲೀಸ್ ಸ್ಟೇಷನ್ ನ ಸಿಬ್ಬಂದಿ ವರ್ಗಕ್ಕೆ ಧನ್ಯವಾದಗಳನ್ನು ತಿಳಿಸ್ತೀನಿ ಸರ್ ಬನ್ನಿ ಸರ್ ಪ್ಲೀಸ್ ಥ್ಯಾಂಕ್ ಯು ಯು ಸರ್ ಅಣ್ಣ ಬನ್ನಿ ದಯವಿಟ್ಟು ಇಲ್ಲಿ ಆಶ್ರಮ ಅಂತ ಇದೆ ಇಲ್ಲಿ ಬಂದ್ಬಿಟ್ಟು ಕಡೆಯವ್ರು ಯಾರು ಬಂದ್ಬಿಟ್ಟು ದಯವಿಟ್ಟು ಕರ್ಕೊಂಡು ಹೋಗ್ಬೇಕು ಅಂತ ನನ್ನ ಮನೆ ಬಿಹೇವಿಯರ್ ಹೇಗಿದೆ ಅವ್ರ ಬಿಹೇವಿಯರ್ ನಾವು ನೋಡಿದ ಪ್ರಕಾರ ಅವ್ರ ಕಡೆಯವ್ರ್ ಎಲ್ಲ ಇದ್ದಾರೆ ಏನೋ ಲ್ಯಾಂಡ್ ಡಿಸೂಟೇಶನ್ ಏನೋ ಇದೆ ಅಂತೆ ಹಂಗಾಗ್ಬಿಟ್ಟು ಅವ್ರದ್ದು ಏನೋ ಅಲ್ಲಿಂದ ಇಲ್ಲಿಗೆ ಬಂದವ್ರೆ ಅವರು ಅವರಿಗೆ ಎಲ್ಲ ಫ್ಯಾಮಿಲಿ ಕುಟುಂಬ ಎಲ್ಲ ಇದೆ ಅನ್ಸುತ್ತೆ ಅವ್ರು ನೋಡಿದ್ರೆ ಸೊ ದಯವಿಟ್ಟು ಪ್ರತಿಯೊಬ್ರು ಈ ವಿಡಿಯೋ ಶೇರ್ ಮಾಡಿ ಯಾಕಂದ್ರೆ ಅವ್ರಿಗೆ ಕಿವಿ ಸರಿಯಾಗಿ ಕೇಳಿಸ್ತಾ ಇಲ್ಲ ನಾವೇನು ಮಾತಾಡ್ತಿದೀವಿ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ ಅವ್ರೇನು ಮಾತಾಡ್ತಾರೆ ನಮ್ಗೆ ಅಷ್ಟೇ ಅರ್ಥ ಆಗ್ತಾ ಇದೆ ಯಾರು ತಪ್ಪಾಗಿ ಭಾವಿಸ್ಬಿಡಿ ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ ಮಾದನೇಕಂಡಿ ಪೊಲೀಸ್ ಸ್ಟೇಷನ್ ಸಿಬ್ಬಂದಿ ವರ್ಗಕ್ಕೆ ನನ್ನ ಕಡೆಯಿಂದ ಹೃದಯಪೂರ್ವಕವಾಗಿ ಹೋಗಿ ಧನ್ಯವಾದಗಳು ನಮಸ್ಕಾರ

ಆಶ್ರಮ ಅಂದ್ರು ಅದಕ್ಕೆ ಇಲ್ಲಿ ಬಂದೆ ನಾನು ಅಲ್ಲಿ ಕಲೀಜಿತ್ತಲ್ಲ ಅವ್ರು ಹೇಳ್ಬೇಕು ಬರ್ದು ಕೊಟ್ಟಾರಲ್ಲ ಬರ್ದು ಕೊಟ್ಟಕ್ಕ ನಾ ಬಂದೇನೆ ಜಾಗ ಚೆನ್ನಾಗೈತೆ ಅಂತ ಯಾರು ಹೇಳಿದ್ರು ನಿನ್ನಂತಾರ ಯಾರೇ ನಾನ್ ಗೊತ್ತಿಲ್ಲ ಟೇಸನ್ದಾಗ ಹೇಳಿದ್ರು ಏನಂತ ಹೇಳಿದ್ರು ಏನ್ ಸರ್ ಆಶ್ರಮ ಕೊಟ್ಟಾರಂದ್ರೆ ಬೆಲೀಜ ಒಂದು ಆಶ್ರಮದಾಗ ಊಟ ಊಟ ಸತಿ ಹೋಗವಲ್ದು ಏನ್ಮೇಲೆ ಅಂದಾಗ ಇಂತ ಯಾವ್ದು ಆಶ್ರಮ ಚಲೋ ಅದಕ್ಕ ಇಲ್ಲಿ ಹುಡುಕಿ ಅಂತ ಬಂದಿನಿ ನಾನು ಇಲ್ಲಿ ಚಲೋ ಇಲ್ವಲ್ಲ ಚಲೋ ಇಲ್ಲ ಇಲ್ಲಿ ಹೌದಿರ್ಲಿ ಎಲ್ಲ ಅನುಕೂಲ ಇದೆ ಅವ್ರಿಗೆ ಬಂದ ಮೇಲೆ ಆರಾಮ